GrameenaSogadu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಬಾರ್ಲಿ ವಾಟರ್ ಮಾಡಬೇಕು ಅಂತ ನೋಡಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಬಾರ್ಲಕ್ಕಿನ ತೊಳೆದು ನೆನೆಸಿ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ತುಂಬ ಈ ಬಿಸಿಲಿಗೆ ತಂಪಾಗಿರುತ್ತೆ, ಕೈಕಾಲು ಉರಿ ಎಲ್ಲ ಕಡಿಮೆ ಆಗುತ್ತೆ. ಈ ಬಿಸಿಲಿಗೆ ಕುಡಿಯೋದ್ರಿಂದ ನಮಗೆ ಎನರ್ಜಿ ಬರುತ್ತೆ. ಈ ಡ್ರಿಂಕ್ ಮಾಡ್ಕೊಂಡು ಕುಡಿಯೋದ್ರಿಂದ ಬಾರ್ಲಿ ವಾಟರಲ್ಲಿ ಅಷ್ಟು ಅಧಿಕವಾದ ಶಕ್ತಿ ಇದೆ. ನೋಡಿ ಫ್ರೆಂಡ್, ಬಾರ್ಲಿ ವಾಟರ್ ರೆಡಿಯಾಗಿದೆ. ರೈಸು ಚೆನ್ನಾಗಿ ಬೆಂದಿದೆ ಬಾರ್ಲಕ್ಕಿದು. ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇವಾಗ ನೀರೆಲ್ಲ ಸೋಸ್ಕೊಂಡ್ಬಿಟ್ಟು ಈ ರೈಸ್ ಇದೆಯಲ್ಲ, ಇದನ್ನು ಮೊಸರನ್ನ ಮಾಡಬೇಕು. ಇವಾಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನೆಲ್ಲ ಬಸ್ಕೊಳ್ಳೋಣ ಚೆನ್ನಾಗಿ. ಈ ವಾಟರೆಲ್ಲ ಚೆನ್ನಾಗಿ ಬಸ್ಕೊಂಡು ಇದು ಬಾರ್ಲಿ ಅಕ್ಕಿನ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಸಪ್ರೇಟ್ ಬಸ್ದು ಇಟ್ಕೊಂಡಿದ್ದೀನಿ. ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಗಂಜಿ ಬೇರೆ ಇದೆ. ನೋಡಿ ಫ್ರೆಂಡ್, ಬಾರ್ಲಿದು ಮೊಸರನ್ನ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕ್ತಿದ್ದೀನಿ, ಸಾಸಿವೆ, ಕಡಲೆಬೇಳೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಕ್ಯಾರೆಟ್ ತುರಿ. ಇವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಒಂದು ಸೌಟಷ್ಟು ಬಾರ್ಲಿ ಬೇಯಿಸಿರೋದು. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಈಗ ಫುಲ್ ಎಲ್ಲ ತಣ್ಣಗಾಗಿದೆ ಒಗ್ಗರಣೆ ಎಲ್ಲ. ಈಗ ಮೊಸರು ಸೇರಿಸ್ಕೊಳ್ಳೋಣ. ನೋಡಿ, ಪಿಂಕ್ ಸಾಲ್ಟ್ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ, ಹಾಗೆ ಬಾರ್ಲಿ ವಾಟ್ರು ಕೂಡ ಒಂದು ಲೋಟ ಸರ್ವ್ ಮಾಡ್ಕೊಳ್ಳೋಣ. ಈ ಬಾರ್ಲಿ ವಾಟ್ರನ್ನ ಈ ಥರ ಮಾಡಿಕೊಂಡು ಈ ಬೇಸಿಗೆ ಕಾಲದಲ್ಲಿ ಕುಡಿತಾ ಇದ್ದರೆ ದೇಹ ತುಂಬ ತಂಪಾಗಿರುತ್ತೆ. ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಈ ರೀತಿ ಬಾರ್ಲಿ ಹಾಕಿದ್ದು ರೆಸಿಪಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಯಾವುದೇ ಕಾಯಿಲೆಗಳನ್ನು ಕೂಡ ಜಾಸ್ತಿ ಬರಲ್ಲ, BP ಕೂಡ ಕಂಟ್ರೋಲ್ ಆಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕೋಣ. ನೋಡಿ, ಇವತ್ತು ದಿನವಿಡೀ ಸಂಜೆ ತನಕ ಇದನ್ನು ಇಷ್ಟು ಬಾರ್ಲಿ ವಾಟರನ್ನ ಕುಡಿದು ಖಾಲಿ ಮಾಡಬೇಕು. ಆವಾಗ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಮತ್ತು ಇಷ್ಟು ಬಾರ್ಲಕ್ಕಿನ ಹಾಗೆ ಇಟ್ಟಿದ್ದೀನಿ. ಇದನ್ನು ಎಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡಿಬಿಟ್ಟು ದಪ್ಪ ದಪ್ಪಗೆ ಗಂಜಿ ಮಾಡ್ಕೊಳ್ಳೋಕ್ಕೆ ಅದೊಂದೆರಡು ಸ್ಪೂನು ಪೌಡ್ರ್ ಹಾಕಿ ನೀರು ಹಾಕಿ ಕುದಿಸಿದ್ರೆ ಗಂಜಿ ಆಗುತ್ತೆ. ಇದೆಲ್ಲ ಖಾಲಿ ಆದ ನಂತರ ಇದನ್ನು ಮಾಡಬೇಕು. ನೋಡಿ ಫ್ರೆಂಡ್, ಡಯಟ್ ಮಾಡೋರ್ಗೂ ಕೂಡ ಇದು ತುಂಬ ಒಳ್ಳೆಯದು. ಹಾಗೂ ವೆಯ್ಟ್ ಕಡಿಮೆ ಮಾಡ್ಕೋಬೇಕು, ಸಣ್ಣ ಆಗಬೇಕು ಅನ್ನೋರ್ಗೂ ಕೂಡ ಇದು ತುಂಬ ಒಳ್ಳೆಯದು ರೆಸಿಪಿ. ನೋಡಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಸೌತೆಕಾಯಿ, ಒಂದು ಲೋಟ ಬಾರ್ಲಿ ವಾಟರು ಮತ್ತು ಬಾರ್ಲಿ ಹಾಕಿದ್ದು ಮೊಸರನ್ನ. ಬೇಸಿಗೆಗಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದು ನನ್ನ ಡಯಟ್ ಫುಡ್ಡು ಕೂಡ. ಇವತ್ತಿನ ಡಯಟ್ ರೆಸಿಪಿ ಇದು ನಂದು. ಈ ರೀತಿ ಬಾರ್ಲಿದು ನಾವು ವಾಟರು ಮತ್ತು ಬಾರ್ಲಿದು ರೈಸು ಯಾವುದೇ ರೀತಿ ರೈಸ್ನ ಬಾರ್ಲಿದಲ್ಲಿ ಮಾಡಿಕೊಂಡು ರೆಸಿಪಿನ ನಾವು ಊಟ ಮಾಡೋದ್ರಿಂದ ಬ್ರೇಕ್ಫಾಸ್ಟ್ ಇರ್ಬೋದು, ಲಂಚ್ ಇರ್ಬೋದು, ಏನಾದರೂ ಮಾಡ್ಕೊಳ್ಬೋದು, ಡಿನ್ನರ್ಗೂ ಮಾಡ್ಕೋಬೋದು. ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೆ ವೆಯ್ಟು ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಬಾಡಿಯಲ್ಲಿ ಹೀಟೆಲ್ಲ ಕಡಿಮೆ ಆಗುತ್ತೆ, ಕೈಕಾಲು ಉರಿ ಎಲ್ಲ ಇರ್ಬೋದು ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಈ ಬೇಸಿಗೆಯಲ್ಲಿ ನಾವು ಬಿಸಿಲಿಂದ ಹೊರ್ಗಡೆಯಿಂದ ಬಂದಾಗ ಇದನ್ನು ಒಂದು ಲೋಟ ಕುಡಿದ್ರೆ ತುಂಬ ಬಾಡಿಯೆಲ್ಲ ಕೂಲಾಗಿರುತ್ತೆ. ಮತ್ತು ಎಲ್ಲರಿಗೂ ಒಳ್ಳೆಯದು ಇದು, ಎಲ್ಲರೂ ಯೂಸ್ ಮಾಡ್ಬೋದು. ಈಗ ಬೇಸಿಗೆ ಕಾಲದಲ್ಲಿ ತುಂಬ ಉಪಯೋಗ ಇದೆ ಇದು. ನೋಡಿ ಫ್ರೆಂಡ್, ಇನ್ನೂ ಇಷ್ಟು ರೈಸ್ನ ಎತ್ತಿಟ್ಟಿದ್ದೀನಿ, ಬಾರ್ಲಿ ರೈಸ್ನ. ಇದನ್ನು ನೈಟ್ ಡಿನ್ನರ್ಗೆ ಪುಳಿಯೋಗರೆ ಬೇಕಾ ಅಥವಾ ವಾಂಗಿ ಬಾತ್ ಬೇಕಾ, ಬಿಸಿಬೇಳೆ ಬಾತ್ ಬೇಕಾ, ರೈಸ್ ಬಾತ್ ಬೇಕಾ, ಏನಾದರೂ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಇದು ನೈಟ್ ಡಿನ್ನರ್ಗೆ ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇಷ್ಟು ತಿಂದರೆ ಸಾಕು, ಹೊಟ್ಟೆ ತುಂಬ ಹೋಗುತ್ತೆ. ಇವಾಗ ನಾನು ಮೊಸರನ್ನ ಮಾಡಿದ್ದು ಅಷ್ಟೇ ಮಾಡಿದ್ದೆ.
ನಮಗೆ ಯಾವ ಥರ ರೆಸಿಪಿ ಬೇಕಾದರೂ ಮಾಡ್ಕೊಳ್ಬೋದು ನಾವು ಬಾರ್ಲಿ ರೈಸಲ್ಲಿ. ಬರೀ ಕೆಲವರು ಏನು ಮಾಡ್ತಾರೆ, ಕೆಲವರು ಬರೀ ಇದ್ರದ್ದು ರೈಸನ್ನ ಬೇಯಿಸ್ಬಿಟ್ಟು ಕುಕ್ಕರಲ್ಲಿ ಇದೇ ರೀತಿ ನೀರು ಮಾತ್ರ ತೊಗೊಂಡು ಇದನ್ನು ಬಿಸಾಡ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ಆ್ಯಕ್ಚುಲಿ ಕುಕ್ಕರ್ಗೆ ಹಾಕಬಾರ್ದು. ಯಾಕೆ ಅಂತಂದರೆ ನಾನು ಇದನ್ನು ಬಾರ್ಲಿ ಅಕ್ಕಿನ ರಾತ್ರಿಯೇ ನೆನೆಸಿಟ್ಟಿದ್ದೆ. ಅದರಿಂದ ಮಾಮೂಲಿ ಪಾತ್ರೆಯಲ್ಲಿ ಬೇಗನೆ ಬೇಕು, ಒಂದು 10 ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ ಚೆನ್ನಾಗಿ. ಅದನ್ನು ನಮ್ಗೆ ಯಾವ ರೀತಿ ಬೇಕು, ಮೊಸರನ್ನ ಬೇಕಾ, ಚಿತ್ರಾನ್ನ ಬೇಕಾ, ಪುಳಿಯೋಗರೆ ಬೇಕಾ, ಬಾತ್ ಬೇಕಾ, ಇನ್ನೂ ನಮ್ಗೆ ಯಾವುದು ವಿಧ ವಿಧವಾದ ರೈಸ್ ತಿನ್ಬೇಕನ್ಸುತ್ತೆ ಅದನ್ನು ಮಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ತಿನ್ಬೋದು. ಟೇಸ್ಟಿ ಟೇಸ್ಟಿಯಾಗಿರುತ್ತೆ. ನೋಡಿ ಬಾರ್ಲಿ ವಾಟರು. ತುಂಬ ತುಂಬ ಬಿಸಿಲು, ಎಷ್ಟು ಬಿಸಿಲಿದೆ ಅಂತ ಹೇಳಿದ್ರೆ ನಮ್ಮ ಹಳ್ಳಿ ಕಡೆ ನಾವು ಮನೇಲಿ ಇರೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಹೊರ್ಗಡೆನೂ ಹೋಗೋಕ್ಕಾಗಲ್ಲ, ತುಂಬ ಬಿಸಿಲಿದೆ. ಏನು ಯಾವುದೇ ಕೂಲ್ ಡ್ರಿಂಕ್ಸ್ ಕುಡಿದ್ರು, ಎಳ್ನೀರು ಕುಡಿದ್ರು, ತಂಪಾದ ಪಾನೀಯ ಕುಡಿದ್ರು ಕೂಡ ಬಾಯಾರಿಕೆನೇ ಕಡಿಮೆ ಆಗ್ತಾಯಿಲ್ಲ. ಅದಕ್ಕೆ ಮನೇಲಿ ಈ ಥರ ವಾಟರ್ಸ್ಗಳನ್ನು ಅಥವಾ ಬೇಲ್ದಣ್ಣು ಜ್ಯೂಸ್ ಇರ್ಬೋದು, ಮಜ್ಜಿಗೆ ಇರ್ಬೋದು, ಈ ಥರ ಬಾರ್ಲಿ ವಾಟರ್ ಇರ್ಬೋದು, ನಮಗೆ ಬೇಕಾದ ರೀತಿಯಲ್ಲಿ ಒಂದು ವಾಟರ್ದು ಐಸ್ ಕ್ಯೂಬ್ನ ಮಾಡಿಟ್ಕೊಂಡ್ರೆ, ಜ್ಯೂಸ್ ಮಾಡಿಟ್ಕೊಂಡ್ರೆ ನಾವು ಹೊರ್ಗಡೆಯಿಂದ ಬಂದ ತಕ್ಷಣ ಕುಡಿಬೋದು. ನಮಗೂ ಹಾಯ್ ಅನಿಸುತ್ತೆ. ಸುಮ್ಮನೆ ದುಡ್ಡು ಕೊಟ್ಟು ಕುಡಿದು ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ಆ ಡ್ರಿಂಕ್ಸು ಹೊರ್ಗಡೆ ಕೆಮಿಕಲ್ಸು ಯುಕ್ತ ಡ್ರಿಂಕ್ಸ್ಗಳನ್ನೆಲ್ಲ, ಸಾಫ್ಟ್ ಡ್ರಿಂಕ್ಸು, ಹಾರ್ಡ್ ಡ್ರಿಂಕ್ಸು, ಈ ಡ್ರಿಂಕ್ಸ್ ಅಂತ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಹೆಲ್ತು ಹಾಳಾಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ನಮ್ಮ ಬಾಡಿಗೂ ಒಳ್ಳೆ ಚೈತನ್ಯ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಬಾರ್ಲಿ ವಾಟರು ಮತ್ತು ಬಾರ್ಲಿದು ಮೊಸರನ್ನ, ಬಾರ್ಲಿ ಅಕ್ಕಿದು ಮೊಸರನ್ನ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ನೋಡಿ ಫ್ರೆಂಡ್, ಬಾರ್ಲಕ್ಕಿದು ನೀರೆಲ್ಲ ತಗೊಂಡ್ಮೇಲೆ ಅನ್ನ ಥರ ಹುಳಿಯುತ್ತಲ್ಲ, ಅದರದ್ದು ಫ್ರೈಡ್ ರೈಸ್ ಇದು. ಬದನೆಕಾಯಿ, ಕ್ಯಾರೆಟು, ಕ್ಯಾಪ್ಸಿಕಮ್ ಮತ್ತು ಹೂಕೋಸು ನೋಡಿ ಎಲ್ಲ ಹಾಕ್ಬಿಟ್ಟು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ.
ಇದನ್ನೆಲ್ಲ ಹಾಕ್ಬಿಟ್ಟು ಈರುಳ್ಳಿಲಿ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮತ್ತು ಈ ಕಟ್ ಮಾಡಿರೋ ತರಕಾರಿ ಎಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಉಪ್ಪು ಹಾಕಿ ಗರಂ ಮಸಾಲ ಹಾಕ್ಬಿಟ್ಟು ನಂತರ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಬಾರ್ಲಿ ಅಕ್ಕಿದು ರೈಸ್ನ ಹಾಕಿ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನನ್ನ ಡಯಟ್ ಫುಡ್ ಕೂಡ ಲಂಚ್ದು ಇವತ್ತಿನ. ಹಾಗೆ ಸುಂಡೆಕಾಯಿ ಮತ್ತು ಕಾಡು ಟೊಮೊಟೊ ಕಾಯಿ ಹಾಕ್ಬಿಟ್ಟು ಒಂದು ಚಟ್ನಿ ಮಾಡ್ಕೊಂಡಿದ್ದೀನಿ ಸೈಡ್ಸ್ಗೆ. ಇದು ಕೂಡ ತುಂಬ ಚೆನ್ನಾಗಿದೆ. ಸುಂಡೆಕಾಯಿನ ಹಾಗೆ ಬಾಣಲೆ ಇಟ್ಟು ಫ್ರೈ ಮಾಡಿಕೊಂಡು ಅದಕ್ಕೆ ಸಣ್ಣ ಸಣ್ಣದು ಕಾಡು ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡು ಮೆಣಸು, ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕಿ ರುಬ್ಬಿದ್ದೀನಿ. ಈ ಫ್ರೈಡ್ ರೈಸ್ಗೆ ಚಟ್ನಿ. ನೋಡಿ ಫ್ರೆಂಡ್, ಟೇಸ್ಟಿಯಾಗಿರೋಂಥ ಬಾರ್ಲಕ್ಕಿದು ಫ್ರೈಡ್ ರೈಸ್ ರೆಡಿ ಇದೆ. ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಹಾಗೆ ಚಟ್ನಿನೂ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ಸುಂಡೆಕಾಯಿ ಚಟ್ನಿ ನೋಡಿ. ತುಂಬ ಸೊಗಸಾಗಿದೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿದೆ. ನೀವು ಬಾರ್ಲಕ್ಕಿದ್ದು ವಾಟರ್ನ ಬೇಯಿಸ್ಕೊಂಡ್ಮೇಲೆ ಬಾರ್ಲಕ್ಕಿ ಕಾಳನ್ನು ಬಿಸಾಕಬೇಡಿ. ನೀರು ತೊಗೊಂಡ್ಮೇಲೆ ಈ ಥರ ಯಾವ ಥರ ಬೇಕು ಆ ಥರ ಫುಡ್ಡನ್ನು ತಯಾರಿಸ್ಕೊಳ್ಬೋದು. ಒಳ್ಳೆ ಹೆಲ್ತಿ ಫುಡ್ ಇದು, ತುಂಬ ಟೇಸ್ಟಿಯಾಗಿದೆ. ಮತ್ತು ವೆಯ್ಟನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೂ ಕೂಡ ಇದು ಉಪಯೋಗ ಆಗುತ್ತೆ. ಈ ಫುಡ್ಡು ಡಯಟ್ ಫುಡ್ಗೂ ಕೂಡ ಆ್ಯಡ್ ಆಗುತ್ತೆ. ಎಲ್ಲ ಶುಗರ್ ಇರೋರಿಗೂ ಕೂಡ ಇದು ತುಂಬ ಹೆಲ್ತಿ ಫುಡ್ ಇದು. ಖಂಡಿತ ಈ ಥರ ಮಾಡ್ಕೊಳ್ಳಿ. ಈ ಬಾರ್ಲಕ್ಕಿದು ಫ್ರೈಡ್ ರೈಸು ಮತ್ತು ಸುಂಡೆಕಾಯ್ದು ಚಟ್ನಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಅಪ್ಲೋಡ್ ಆಗುತ್ತೆ ಫ್ರೆಂಡ್. ಧನ್ಯವಾದಗಳು. ನಿಮ್ಮನೆ ನಾಟಿ ವೈದ್ಯರು ಮಂಗಳರಾಜ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.